ವಿದೇಶದಿಂದ ಒಬ್ಬ ಹುಡುಗ ಬರ್ತಾನೆ ನಮ್ಮ ಫ್ರೆಂಡ್ ನೋಡೋಕ್ಕೆ ಅಂತಾನೆ. ಈತ ಕೂಡ ಏರ್ಪೋರ್ಟಿಗೆ ಹೋಗ್ತಾನೆ, ಅವನ್ನ ಮೀಟ್ ಮಾಡಬೇಕು ಅಂತ. ಇಬ್ರು ಕೂಡ ಮೀಟ್ ಮಾಡ್ತಾರೆ, ತುಂಬಾನೇ ಖುಷಿಯಾಗಿ ಹ್ಯಾಪಿಯಾಗಿರ್ತಾರೆ. ಲಾಂಗ್ ಡ್ರೈವ್ ಹೋಗೋಣ ಅಂತ ಇಬ್ರು ಮಾತಾಡ್ಕೋತಾರೆ. ಹ್ಞೂ ಅಂತ ಸರಿ ಅಂತ ಕಾರ್ ಸ್ಟಾರ್ಟ್ ಮಾಡಿ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಮೂವ್ ಮಾಡ್ತಾ ಹೋಗ್ತಾನೆ ಇರ್ತಾರೆ. ಸಡನ್ ಆಗಿ ಕಾರು ಆಫ್ ಆಗಿಬಿಡುತ್ತೆ. ಅದೇನು ಅಂತ ಗೊತ್ತಾಗಲ್ಲ. ಕಾರ್ ಸ್ಟಾರ್ಟ್ ಮಾಡ್ತಾರೆ, ಸ್ಟಾರ್ಟ್ ಆಗೋದೇ ಇಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾನೆ ಇರ್ತಾರೆ. ಹಂಗು ಹಿಂಗು ಮಾಡಿ ಕಾರ್ನ ದೂಕೊಂಡು ಒಂದು ಸೈಡಲ್ಲಿ ಪಾರ್ಕ್ ಮಾಡ್ತಾರೆ. ನಡ್ಕೊಂಡು ಹೋಗ್ತಾ ಇರ್ತಾರೆ. ನಡ್ಕೊಂಡು ಹೋಗ್ಬೇಕಾದ್ರೆ ಬಲಭಾಗದಲ್ಲಿ ಒಂದು ಬಂಗ್ಲೆ ಕಾಣುತ್ತೆ. ಅಲ್ಲಿ ಯಾರೋ ಡೋರ್ ತೆಗ್ದಿದ್ದಾರೆ. ಅಲ್ಲಿ ಹೋಗಿ ಒಂದು ಹೆಲ್ಪ್ ಕೇಳೋಣ ಅಂತ ಹೋಗ್ತಾರೆ. ಅವರು ಕರೀತಾರೆ, ಯಾರು ಕೂಡ ಮಾತಾಡಲ್ಲ. ಸರಿ ನಾವೇ ಹೋಗೋಣ ಒಳಗೆ ಅಂದ್ಬಿಟ್ಟು ಒಳಗೆ ಹೋಗ್ತಾರೆ. ಅಲ್ಲಿ ಯಾರು ಕೂಡ ಇರೋದಿಲ್ಲ. ವಿಚಿತ್ರವಾದ ಬಂಗ್ಲೆ ಕೂಡ ನೋಡೋದಕ್ಕೆ ಭಯಾನಕರವಾಗಿರುತ್ತೆ. ಇಬ್ರು ಕೂಡ ಸ್ವಲ್ಪ ಭಯ ಪಡ್ತಾರೆ. ಪರವಾಗಿಲ್ಲ ಅಂತ ಒಂದು ಲೆಫ್ಟ್ ಸೈಡಲ್ಲಿ ಒಂದು ತೂಕಿಡಿದಿರೋ ಒಂದು ಸ್ಕೂಟರ್ ಕೂಡ ನಿಂತಿರುತ್ತೆ. ಅಲ್ಲಿ ಕೀ ಕೂಡ ಇರುತ್ತೆ ಗಾಡಿದು. ಗಾಡಿ ಸ್ಟಾರ್ಟ್ ಮಾಡಿ ಟ್ರೈ ಮಾಡ್ತಾರೆ, ಸ್ಟಾರ್ಟ್ ಆಗೋದೇ ಇಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅದ್ರ ಎದುರುಗಡೆ ಒಂದು ಸುಂದರ ಒಂದು ಹುಡುಗಿ ಇರ್ತಾಳೆ ಫೋಟೋದಲ್ಲಿ. ಆ ಫೋಟೋ ನೋಡಿದ ತಕ್ಷಣ ನನಗೆ ಗಾಡಿ ಸ್ಟಾರ್ಟ್ ಆಗಿಬಿಡುತ್ತೆ. ಇಬ್ರು ಕೂಡ ಖುಷಿಯಿಂದ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಯಾರಾದರೂ ಇರ್ತಾರೆ ಆಚೆ ಅಂದ್ಬಿಟ್ಟು ಗಾಡಿ ತಗೊಂಡು ಮೂವ್ ಮಾಡ್ತಾರೆ. ಗಾಡಿ ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ದೇವಸ್ಥಾನ ಸಿಗತ್ತೆ. ಆ ದೇವಸ್ಥಾನದಲ್ಲಿ ಒಬ್ರು ಸ್ವಾಮೀಜಿ ಕೂಡ ಇರ್ತಾರೆ. ಇಬ್ರು ಖುಷಿಯಾಗಿ, ಸ್ವಾಮೀಜಿ ನಾವು ಈ ಥರ ಆಗ್ಬಿಡ್ತು, ನಮಗೆ ಬರ್ಬೇಕಾದ್ರೆ ಗಾಡಿ ಈ ಥರ ಆಫ್ ಆಗೋಯ್ತು ಎಲ್ಲಾನು ಹೇಳ್ತಾರೆ. ಸ್ವಾಮೀಜಿ ಹೌದು ಸರಿ ಆಯಿತು, ನೀವು ಬಂದಿರೋ ಗಾಡಿನ ತಗೊಂಡೋಗಿ ಇಟ್ಬಿಡೋಣ ಅದೇ ಬಂಗ್ಲೆಯಲ್ಲಿ ಅಂತ ಅಂತಾರೆ. ಸರಿ ಅಂತ ಇವರು ಒಪ್ಕೋತಾರೆ. ಬೆಳಗ್ಗೆ ಆಗೋವರೆಗೂ ಅದೇ ದೇವಸ್ಥಾನದಲ್ಲಿ ಇಬ್ರು ಮಲ್ಕೊಂಡು ಬೆಳಿಗ್ಗೆ ಆದ್ಮೇಲೆ ಗಾಡಿ ತಗೊಳ್ಳೋಣ ಅಂತ ಆಚೆಗೆ ಹೋಗ್ತಾರೆ. ಗಾಡಿ ಅಲ್ಲಿ ಇರೋದೇ ಇಲ್ಲ. ಏನಾಯ್ತು ಅಂತ ಇಬ್ರು ಕೂಡ ಭಯದಿಂದ ಭಯ ಪಡ್ತಾ ಇರ್ತಾರೆ. ನೋಡೋಣ ಅಂತ ಬಂಗ್ಲೆ ಹತ್ರ ಹೋಗ್ತಾರೆ. ಆ ಗಾಡಿ ಎಲ್ಲಿತ್ತು ಅದೇ ಜಾಗದಲ್ಲಿ ಈ ಸ್ಕೂಟರ್ ಇತ್ತು. ಇಬ್ರು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ, ನಾವು ಕನಸು ಕಂಡಿದ್ದ ಅಥವಾ ಇದು ನಿಜವಾಗ್ಲೂ ಘಟನೆ ನಡೆದಿದ್ದ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಜೊತೆಗೆ ಬಂದ ಸ್ವಾಮೀಜಿ ಕೂಡ ಕಣ್ಮರೆಯಾಗಿ ಹೋಗ್ತಾರೆ. ಏನಿದು ಸ್ವಾಮೀಜಿ ಬಂದವರು ಕೂಡ ಕಣ್ಮರೆ ಆದ್ರಲ್ಲ ಅಂತ.